ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ 41 ಚೆಸ್ಟ್ ಏನಿದೆ ಆ ಚೆಸ್ಟಿಗೆ ನಾನೀಗ blouse ಕಟಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದು ವಿ ನೆಕ್ಕು, ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಎರಡು ಸೈಡು V neck ಕಟಿಂಗ್ ಮಾಡೋದು ಹೇಗೆ, ಮೆಜರ್ಮೆಂಟ್ ಪ್ರಕಾರ ಕಟಿಂಗ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನಾನೀಗ ಇಲ್ಲಿ ಮೆಜರ್ಮೆಂಟ್ blouse ಏನು ಕೊಟ್ಟಿದ್ದಾರೆ ಕಸ್ಟಮರ್ ಅದನ್ನು ನೀಟಾಗೆ ಇಟ್ಕೊತಾ ಇದ್ದೀನಿ. ಈ ಒಂದು ಅಳತೆ ಪ್ರಕಾರನ ನಾವೀಗ ಬ್ಯಾಕ್ ಸೈಡು ಮತ್ತು front side V neck cutting ಮಾಡಬೇಕು ಫ್ರೆಂಡ್ಸ್. ಫಸ್ಟು ನಾವು ಯಾವಾಗಲೂ ಕೆಳಗಡೆ ಲೈನ್ನ ಹಾಕೋಬೇಕು. ನಾನಿಲ್ಲಿ ಎಲ್ ಸ್ಕೇಲ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಕೆಳಗಡೆ ಅರ್ಧ ಇಂಚು ಏನಿದೆ ಅದಕ್ಕೆ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀವಿ ಕೆಳಗಡೆ ಮರ್ಚೊಲಿಯೋಕ್ಕೆ ಅಂತ. ಈ ರೀತಿ ಎರಡು ಲೈನು ಹಾಕೊಂಡ್ಮೇಲೆ ನಾವು blouse ಮೆಜರ್ಮೆಂಟ್ ಏನಿದೆ ಅದರ ಪ್ರಕಾರ ಲೆಂತ್, ರೆಡಿ ಲೆಂತ್ ಎಷ್ಟಿದೆ ಅಂತ ನಾವು ಅಳತೆ ಮಾಡ್ಕೋಬೇಕು. ಸೊ ನಾನಿಲ್ಲಿ ಮೇಲ್ಗಡೆ ಸ್ಟಿಚಿಂಗ್ ಏನು ಬಂದಿದೆ ಅಲ್ಲಿಂದ ಕೆಳಗಡೆ ಸ್ಟಿಚಿಂಗ್ ಎಂಡ್ ಆಗಿದೆ ಅಲ್ವಾ, ಅಲ್ಲಿವರೆಗೂ ಕರೆಕ್ಟಾಗಿ ಇಟ್ಕೊಂಡಾಗ ಅದು 14 ಇಂಚು ಬಂತು ಫ್ರೆಂಡ್ಸ್. ಆಲ್ರೆಡಿ ಕೆಳಗಡೆ ಅರ್ಧ ಇಂಚು ಬಿಟ್ಟಿದ್ದೀನಿ, ಮತ್ತು 14 ಪ್ಲಸ್ ಅರ್ಧ ಇಂಚು ಮೇಲ್ಗಡೆಗೂ ಸೀವಿಂಗ್ಸಿಗಂತ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ಟೋಟಲ್ 15 ಇಂಚು ಇಟ್ಟಿದ್ದೀನಿ. 14 ಪ್ಲಸ್ 1 ಇಂಚು ಆ್ಯಡ್ ಮಾಡ್ಕೊಬೇಕು ಯಾವಾಗಲೂ. ಸೊ ಈಗ ಶೋಲ್ಡರ್ ಲೈನನ್ನು ನಾನು ಹಾಕ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ನಾವು ಕೆಳಗಡೆ ವೇಸ್ಟ್ ಏನಿದೆ ಅದ್ರ ಮೆಜರ್ಮೆಂಟನ್ನು ತೊಗೋಬೇಕು. ಇಲ್ಲಾಂದರೆ ರೆಡಿ blouse ಏನಿದೆ ಅದನ್ನು ನೀಟಾಗಿ ಮಡ್ಚ್ಕೊಂಬಿಟ್ಟು ಈ ರೀತಿ ಸ್ಟಿಚ್ ಏನಿದೆ ಒಂದಕ್ಕೊಂದು ಸ್ಟಿಚ್ಚು ಮ್ಯಾಚ್ ಆಗಬೇಕು, ಆ ರೀತಿ ಇಟ್ಕೊಂಬಿಟ್ಟು ನೀವು ಮಿಡ್ ಪಾಯಿಂಟ್ ಏನಿದೆ ಅದನ್ನು ಈ ತುದಿಯಿಂದ ಇಟ್ಕೊಂಬಿಟ್ಟು ಸ್ಟಿಚಿಂಗ್ ಬಂದಿರೋ ಕಡೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ನೆಕ್ಸ್ಟು ಟಕ್ಸಿಗೆ ಅಂತ 1 ಇಂಚು ಬಿಡಬೇಕು. ನೆಕ್ಸ್ಟು ಮಾರ್ಜಿನಿಗೆ 1.75 ಇಂಚು ಬಿಡ್ತಾಯಿದ್ದೀನಿ. ಶೋಲ್ಡರ್ ಬಂದು ಇಲ್ಲಿ ನಾನು 6.5 ಇಂಚು ಇಡ್ತಾಯಿದ್ದೀನಿ. 10 ಇಂಚು 10.25 ಇಂಚು ಚೆಸ್ಟ್ ಮೆಜರ್ಮೆಂಟ್ ಅವ್ರಿಗೆ 6.5 ಇಟ್ಟರೆ ಸಾಕು ವಿ ನೆಕ್ ಶೇಪಿಗೆ. ನೆಕ್ಸ್ಟು ಆರ್ಮ್ ಡೌನ್ ಇಲ್ಲಿ ನಾನು 6.25 ಇಂಚು ಇಡ್ತಾಯಿದ್ದೀನಿ, ಯಾಕೆಂದರೆ 9 ಇಂಚು ಆರ್ಮ್ ಹೋಲ್ ಬಂದಿದೆ ಹಾಗಾಗಿ. ನೆಕ್ಸ್ಟು ಚೆಸ್ಟು 4ನೇ ಭಾಗ ಬಂದುಬಿಟ್ಟು ಇಲ್ಲಿ 10.25 ಇಡ್ತಾಯಿದ್ದೀನಿ. ಮಾರ್ಜಿನ್ನು 1.75 ಇಂಚು ಇಟ್ಟು ಕೆಳಗಡೆ ಮತ್ತೆ ಅರ್ಧ ಇಂಚು ಆಚೆ ಮಾರ್ಕಿಂಗ್ ಮಾಡಿ ಕ್ರಾಸ್ ಲೈನ್ ಹಾಕ್ಕೋಬೇಕು ಈ ರೀತಿ. ನೆಕ್ಸ್ಟು 1 ಇಂಚು ಗ್ಯಾಪಲ್ಲಿ ನಾವು ಈ ರೀತಿ ಕರ್ವನ್ನು ಶೇಪ್ ಕೊಡಬೇಕಾಗತ್ತೆ. ಸೊ ಈಗ ನಾವಿಲ್ಲಿ ಮೇಲೆ ಶೋಲ್ಡರ್ ಪಟ್ಟಿ ಎಷ್ಟು ಬಿಡಬೇಕು ಅಂತ ಡಿಸೈಡ್ ಮಾಡ್ಕೋಬೇಕು. 2 ಇಂಚು ರೆಡಿ ಪಟ್ಟಿ ಬೇಕು ಅಂದರೆ ನೀವು 2.75 ಇಂಚುವರೆಗೂ ಬಿಟ್ಟರೆ ಸಾಕಾಗುತ್ತೆ. ನಾನು 2.75 ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡೀಪ್ ಇಲ್ಲಿ 10 ಇಂಚಿಗೆ ಇಡ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಬ್ರಾಡ್ ಕಡಿಮೆ ಇರೋದ್ರಿಂದ ನೀವು 10.5ವರೆಗೂ 11ರವರೆಗೂ ಇಡ್ಬೋದು.
ಸೊ ಈಗ ಕೆಳಗಡೆನೂ ಸೇಮ್ ಮೆಜರ್ಮೆಂಟಲ್ಲಿ ನಾನು ಮಾರ್ಕಿಂಗು ಮಾಡಿಕೊಂಡು ಈ ರೀತಿ ಬಾಕ್ಸನ್ನು ಮಾಡ್ಕೊತಾ ಇದ್ದೀನಿ. ಮೇಲೆ 3.75 ಇಂಚು ನೆಕ್ ಬಿಡ್ತಿದೆ, ಹಾಗಾಗಿ ಕೆಳಗಡೆ 3.5 ಇಟ್ಟರೆ ಸಾಕಾಗತ್ತೆ. ನೆಕ್ಸ್ಟು 3.5ವರೆಗೂ ನಾವು ಸ್ಟ್ರೈಟ್ ಲೈನು ತೊಗೋಬೇಕು. ವಿ ಶೇಪ್ ಯಾವಾಗಲೂ ಕ್ರಾಸ ಫುಲ್ಲು ಸ್ಟ್ರೈಟಾಗಿ ವಿ ಮಾಡೋಕ್ಕೋದ್ರೆ ಅದು ಕ್ಲೋಸ್ ಆಗುತ್ತೆ ನೆಕ್ ಅನ್ನೋದು. ಹಾಗಾಗಿ ಸ್ಟ್ರೈಟಾಗಿ 4 ಇಂಚ್ವರೆಗೂ ಸ್ಟ್ರೈಟ್ ಮಾಡಿ ಈ ರೀತಿ ಶೇಪ್ ಕೊಡಬೇಕು, V shape. Next curve shape ಕೊಟ್ಟರೆ ನಿಮಗೆ ಅದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಟ್ರೆಂಡಿಂಗಲ್ಲಿ ನಡೀತಿರುವಂಥ ಶೇಪ್ ಅದು. ಈಗ ನಾನು ಕೊನೆ ಲೈನ್ ಏನಿದೆ ಅದ್ರ ಜಾಯಿಂಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗ ಇದು ಆರ್ಮೋಲ್ ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಸೊ ಆ ಮೆಜರ್ಮೆಂಟು blouse ಪ್ರಕಾರ ಎಷ್ಟಿದೆ ಇನ್ನೊಂದ್ಸಲ ಚೆಕ್ ಮಾಡಿ, ಆ ಕಟಿಂಗ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದ್ಸಲ ನಾವು ಆರ್ಮೋಲ್ ಸರಿ ಇದೆಯಾ ಇಲ್ಲ ಅಂತ ಕಂಪಲ್ಸರಿ ಚೆಕ್ ಮಾಡಬೇಕು. ಹಾಗಾಗಿ ಮೇಲ್ಗಡೆ ಅರ್ಧ ಇಂಚು ಬಿಟ್ಬಿಟ್ಟು ಆ ಮಾರ್ಕಿಂಗ್ ಏನು ಬಂದಿದೆ ಚೆಸ್ಟ್ ಮೆಜರ್ಮೆಂಟ್ ಮಾರ್ಕಿಂಗು ಅಲ್ಲಿವರೆಗೂ ನೋಡ್ಕೊಳ್ಬೇಕು. ಸೊ ಇದು ಕರೆಕ್ಟಾಗಿ 9 ಇಂಚು ಬಂದಿರೋದ್ರಿಂದ ನಾನೀಗ ಕಟಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ. ಇಷ್ಟು back side cutting. So V neck ಇಡಬೇಕಾದ್ರೆ ಯಾವಾಗಲೂ ಶೋಲ್ಡ್ರ್ ಅನ್ನೋದು 5.5 ಇಂಚು ಇಡೋ ಇದರಲ್ಲಿ 6.5 ಇಟ್ಟರೆ ಸಾಕಾಗುತ್ತೆ ಫ್ರೆಂಡ್ಸ್. 1 ಇಂಚು ಆ್ಯಡ್ ಮಾಡ್ಕೊಳ್ಳಿ ನೀವು ಶೋಲ್ಡರಿಗೆ. ಅವಾಗ ನೆಕ್ಕು ಬಿಡ್ತು ಏನಿದೆ ಅದು ಅಗಲವಾಗಿ ಕೂರುತ್ತೆ ನೀಟಾಗಿ. ಮತ್ತು ಆರ್ಮೋಲ್ ಏನಿದೆ ಅದನ್ನು ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ಅವೆರಡು ಪರ್ಫೆಕ್ಟಾಗಿದ್ದರೆ ನಿಮಗೆ blouse ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕೂರುತ್ತೆ. ಸೊ ಈಗ ಫ್ರಂಟ್ ಸೈಡ್ ಕಟ್ಟಿಂಗ್ನ ಮಾಡಬೇಕು. ಹಾಗಾಗಿ ಈ ಮೇಲ್ಗಡೆ ಶೋಲ್ಡ್ರ್ ಲೈನು ಮತ್ತು ಆರ್ಮ್ ಹೋಲು ಶೇಪ್ ಏನು ಕೊಟ್ಟಿದ್ದೀವಿ ಅದು ಪರ್ಫೆಕ್ಟಾಗಿ ಕಟ್ಟಿಂಗು ಬ್ಯಾಕ್ ಶೇಪ್ ಕಟ್ಟಿಂಗ್ ಏನಿದೆ ಅದ್ರ ಥರನೇ ಕಟ್ಟಿಂಗು ಮಾಡೋದಕ್ಕೆ ಅಂತ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ಫ್ರಂಟ್ ಸೈಡ್ ಲೈನು ಕೂಡ ಬೇಕು. ಫ್ರಂಟ್ ಲೈನು, ಶೋಲ್ಡರ್ ಲೈನು ಮತ್ತು ಆರ್ಮೋಲ್ ಲೈನು ಏನಿದೆ ಅದನ್ನು ಹಾಕೋಬೇಕು. ಸೊ ಈಗ ಫ್ರಂಟ್ ಸೈಡು blouse ಮೆಜರ್ಮೆಂಟ್ ಪ್ರಕಾರ ಫ್ರಂಟ್ ಸೈಡು ಮೆಜರ್ಮೆಂಟ್ ಮಾಡ್ಕೊತಾ ಇದ್ದೀನಿ. ಮೇಲ್ಗಡೆ ಸ್ಟಿಚಿಂಗ್ ಏನು ಬಂದಿದೆ ಅಲ್ಲಿಂದ ಇದು ನೋಡಿ ಬಸ್ಟ್ ಪಾಯಿಂಟ್ 10 ಇಂಚು ಬಂದಿದೆ. ಮತ್ತು ಇದು ರೆಡಿ ಬಂದು 13 ಇಂಚಿದೆ. ಸೊ ಅಲ್ಲಿಗೆ ನಾವು ಮೇಲ್ಗಡೆ ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚು ಅಂತ ಹೇಳಿ 1 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ 14 ಇಂಚಿಗೆ ನಾವು ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಈಗ ಲೈನನ್ನು ಹಾಕೋಬೇಕು. ಕೆಳಗಡೆ ಲೈನ್ ಹಾಕ್ಕೊಂಡ್ರೆ ನಿಮಗೆ ಫ್ರಂಟ್ ಸೈಡಿಂದು ಲೆಂತ್ ಏನಿದೆ ಅದು ಕಟಿಂಗಿಗೆ ರೆಡಿ ಆಯಿತು ಅಂತ ಅರ್ಥ. ಸೊ ಈಗ ನಾವು ನೆಕ್ ವಿಡ್ತ್ ಏನಿದೆ ಅಲ್ಲಿ ಫ್ರಂಟು ಮತ್ತು ಬ್ಯಾಕು ಎರಡು ಸೇಮ್ ಬರೋ ರೀತಿಯೇ ಮಾರ್ಕಿಂಗ್ ಮಾಡ್ಕೋಬೇಕು. ಈಗ ಬಸ್ಟ್ ಪಾಯಿಂಟ್ ಏನಿದೆ ಅದು 10 ಇಂಚು ಬಂದಿತ್ತಲ್ವ, 10 ಇಂಚಿಗೆ ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು. ಸೊ ಇಲ್ಲಿ 10.5 ಇಂಚಿಗೆ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು.
ನೆಕ್ಸ್ಟು ಇಲ್ಲಿ ವಿಡ್ತು ಅಂದರೆ blouse ಮೆಜರ್ಮೆಂಟ್ ಪ್ರಕಾರ 4 ಇಂಚ್ ಬಿಟ್ಟರೆ ಸಾಕಾಗತ್ತೆ. 4 ಇಂಚಿಗೆ ಮಾರ್ಕ್ ಮಾಡಿ ನಾನು ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ಡೀಪ್, ಫ್ರಂಟು ಡೀಪ್ ಏನಿದೆ ಅದನ್ನು ಲೆಕ್ಕ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು 8 ಇಂಚು ಇದೆ. ವಿ ಶೇಪಿಗೆ 8 ಇಂಚು ಸಾಕಾಗುತ್ತೆ, ಅದಕ್ಕೆ ಅಷ್ಟೇ ನಾನು ಇಡ್ತಾಯಿದ್ದೀನಿ. ಜಾಸ್ತಿ ಅರ್ಧ ಇಂಚ್ ಏನು ಆ್ಯಡ್ ಮಾಡಿಲ್ಲ. ನೆಕ್ ವಿಡ್ತು ಬಂದು ಇಲ್ಲಿ 3.75 ಇಂಚು ಇಡ್ತಾಯಿದ್ದೀನಿ. ಇಲ್ಲೂ ಅಷ್ಟೇ ಫುಲ್ಲು ಸೀದಾ ವಿ ಶೇಪ್ ಹಾಕಿದರೆ ಅದು ಶೇಪ್ ಅನ್ನೋದು ಚೆನ್ನಾಗಿ ಕಾಣಲ್ಲ, ಫುಲ್ ಕ್ಲೋಸ್ ಆಗುತ್ತೆ. ಹಾಗಾಗಿ 3 ಇಂಚುವರೆಗೂ ಸ್ಟ್ರೈಟಾಗಿ ಬಂದುಬಿಟ್ಟು ಆಮೇಲೆ ನೀವು ಈ ರೀತಿ ಶೇಪನ್ನು ಕೊಡಬೇಕು, ವಿ ಶೇಪು. ಸೊ ನೋಡಿ, ಸ್ಟ್ರೈಟ್ ಹಾಕಿದರೆ ಎಷ್ಟು ಕ್ಲೋಸ್ ಅಲ್ಲ, ಅಷ್ಟು ಬಟ್ಟೆ ಏನಿದೆ ಫುಲ್ಲು ಕ್ಲೋಸ್ ಆಗಿ ಕುತ್ಕೊಳ್ಳುತ್ತೆ. ಹಾಗಾಗಿ ಅದು ವಿ ಶೇಪು ಕಾಣಲ್ಲ ಸರಿಯಾಗಿ. ಈ ರೀತಿ ಕೊಟ್ಟರೆ ನಿಮಗೆ ವಿ ಶೇಪು ಕೂಡ ಚೆನ್ನಾಗಿ ಕಾಣುತ್ತೆ. ಬ್ರಾಡ್ ಬೇಕಂದರೆ ಇನ್ನೂ ಹಿಂದ್ಗಡೆ ಲೈನ್ ಹಾಕ್ಕೋಬೋದು ನೀವು. ಸೊ ನಾನು ಇಲ್ಲಿ ಮೇಲ್ಗಡೆ 1 ಇಂಚಿಗೆ ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ. ಟಕ್ಸಿಗೆ ಅಂತ ಒಂದೊಂದು ಇಂಚು ಆ ಕಡೆ ಈ ಕಡೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಈಗ ಶೇಪ್ ಏನಿದೆ ಅದನ್ನು ಕೊಡ್ತಾಯಿದ್ದೀನಿ. ಈ ಕಡೆ ಸೈಡು ಸೇಮು ಆ blouse ಏನಿದೆ ಅದನ್ನು ಇಟ್ಬಿಟ್ಟು ಆ ಪಟ್ಟಿ ಲೈನ್ ಏನು ಬಂದಿದೆ ಅಲ್ಲಿವರೆಗೂ ಮಾರ್ಕ್ ಮಾಡಿಕೊಂಡು ಟಕ್ಸಿಗೆ ಅಂತ 1 ಇಂಚು ಮತ್ತು ಕೆಳಗಡೆ ಸಿವಿಂಚಿಗೆ ಅಂತ ಸೇರಿಸಿ ಬಿಟ್ಟಿದ್ದೀನಿ 1 ಇಂಚು. ಈಗ ಅಲ್ಲಿ ಲೈನ್ ಹಾಕ್ಕೊಂಡ್ಬಿಟ್ಟು ನಾವು ನೆಕ್ಸ್ಟು ಚೆಸ್ಟ್ ಏನಿದೆ ಅದರದ್ದು ಲೆಕ್ಕ ತಗೋಬೇಕು, ಕೆಳಗಡೆ ಪಟ್ಟಿ ಏನಿದೆ ಅದರದ್ದು ಲೆಕ್ಕ ತಗೋಬೇಕು. ಇಲ್ಲಿ 8 ಇಂಚು ಬಂದಿದೆ ಪಟ್ಟಿ ಏನಿದೆ ಕೆಳಗಡೆಯಲ್ಲಿ. ಸೊ 8 ಇಂಚು ಬಿಟ್ಟು 2 ಇಂಚು ಟಕ್ಸಿಗೆ ಅಂತ ಮಾರ್ಕ್ ಮಾಡಿಕೊಂಡು 1.75 ಇಂಚು ಮಾರ್ಜಿನ್ಗೆ ಅಂತ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಮೇಲ್ಗಡೆ ಚೆಸ್ಟ್ ಏನಿದೆ ಅದನ್ನು ಕೂಡ ನಾವು ನೋಡ್ಕೋಬೇಕು. ಸೊ ಇಲ್ಲಿ 10.25 ಇಂಚುವರೆಗೂ ಚೆಸ್ಟ್ ಬಂದಿರೋದ್ರಿಂದ 10.25 ಇಂಚು ಆ ಲೈನ್ ಏನು ಬಂದಿದೆ ಅಲ್ಲಿಂದನೇ ಇಟ್ಕೋಬೇಕು. 10.25 ಪ್ಲಸ್ ಅರ್ಧ ಇಂಚು ಟಕ್ಸಿಗೆ ಅಂತ, ಮತ್ತು ಮಾರ್ಜಿನ್ನು 1.75 ಇಂಚು. ಬ್ಯಾಕ್ ಸೈಡು ಫ್ರಂಟ್ ಸೈಡ್ ಎರಡು ಸೈಡು ನಾವು ಮಾರ್ಜಿನ್ನು ಸೇಮ್ ಅಷ್ಟೇ ಮಾರ್ಕಿಂಗು ಮಾಡ್ಕೋಬೇಕು. ನೋಡಿ, ಈಗ ಲೈನ್ ಹಾಕಾಗಿದೆ, ನಾನು ಕಟ್ಟಿಂಗ್ ಅನ್ನೋದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ V neck ಏನಿದೆ ಈ ರೀತಿನಾದರೂ ಇಟ್ಕೋಬೋದು, ಇಲ್ಲಾಂದರೆ ಸ್ಟ್ರೈಟ್ V neck ಏನು ಬರುತ್ತಲ್ವ ಹೀಗೆ ಕ್ರಾಸ್ ಸ್ಟ್ರೈಟು, ಆ ರೀತಿಯೂ ಕೂಡ ನೀವು ಕಟ್ಟಿಂಗು ಮಾಡ್ಕೋಬೋದು. ಸೊ ಈಗ ಟ್ರೆಂಡಿಂಗಲ್ಲಿ ಇದು ನಡೀತಾ ಇರೋದ್ರಿಂದ ನಾನು ಈ ರೀತಿಯೇ ಕಟ್ಟಿಂಗು ಮಾಡ್ಕೊಂಡಿದ್ದೀನಿ. ಸೊ ಈಗ ಫ್ರಂಟು ಶೇಪು ತೆಗ್ದಿಲ್ಲ ನಾನು, ಹಾಗಾಗಿ ಇಲ್ಲಿ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಅರ್ಧ ಇಂಚು ಒಳಗಡೆ ನೀವು ಈ ಶೇಪನ್ನು ಕೊಟ್ಟರೆ ಸಾಕಾಗುತ್ತೆ. ಬ್ಯಾಕು ಫ್ರಂಟು ಅರ್ಧ ಇಂಚು ಗ್ಯಾಪಲ್ಲಿ ಶೇಪ್ ಇರಬೇಕು. ಸೊ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ blouse ಮೆಜರ್ಮೆಂಟು ಯಾವ ರೀತಿ ತೆಗಿಬೇಕು ಅಂದರೆ ಯಾವ ರೀತಿ ಲೆಕ್ಕದ ಪ್ರಕಾರ ಬರ್ಕೋಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ, ವೀಡಿಯೋ ಮಾಡಿದ್ದೀನಿ. ಅದು ಕೂಡ ನಾನು ಐ ಕಾರ್ಡಲ್ಲೇ ಹಾಕಿರ್ತೀನಿ. ಸೊ ಫುಲ್ಲು ಮೆಜರ್ಮೆಂಟು ಯಾವ ರೀತಿ ತೆಗಿಬೇಕು ಅನ್ನೋದನ್ನು ಕೂಡ ಅದರಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್.
ಈಗ ನಾನು ಟಕ್ಸ್ ಏನಿದೆ 4 ಟಕ್ಸ್ blouse ಆಗಿರೋದ್ರಿಂದ blouse ಏನಿದೆ ಅದ್ರ ಪ್ರಕಾರನೇ ನಾನಿಲ್ಲಿ ಮಾರ್ಕಿಂಗ್ ಮಾಡ್ತಿದ್ದೀನಿ. ಅಲ್ಲಿ ಎಷ್ಟು ಅಳತೆ ಬಂದಿದೆ ಅದನ್ನು ಮಾರ್ಕಿಂಗ್ ಮಾಡ್ತಾಯಿದ್ದೀನಿ. ಅಲ್ಲಿ 2 ಬಂದಿರೋದ್ರಿಂದ ಇಲ್ಲಿ 2.25 ಇಂಚು ಮಾರ್ಕಿಂಗು ಮಾಡಬೇಕು. ನೆಕ್ಸ್ಟು ಸೈಡು ಏನಿದೆ ಆ ಸೈಡ್ ಟಕ್ಸ್ ಕೂಡ 4.5 ಇಂಚು ಬಂದಿದೆ, 4.5ಗೆ ಮಾಡ್ತಾಯಿದ್ದೀನಿ. ಈ ಕಂಕ್ಳು ಸೈಡು ಕೂಡ ಒಂದು ಟಕ್ಸ್ ಬರುತ್ತಲ್ವ, ಅದು ಕೂಡ ಮೆಜರ್ಮೆಂಟು ನೋಡ್ಕೋಬೇಕು. 3.5 ಇಂಚಿಗೆ ಬಂದಿರೋದ್ರಿಂದ 3.5 ಇಂಚು ಮಾರ್ಕಿಂಗ್ ಮಾಡಿಕೊಂಡ್ರೆ ಸಾಕು. ಬ್ಲೌಸಲ್ಲಿ ಹೇಗಿರುತ್ತೋ ಆ ರೀತಿ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ಯಾಕಂದರೆ ಅವ್ರಿಗೆ ಪರ್ಫೆಕ್ಟಾಗಿ ಕೂತಿರುತ್ತಲ್ವ, ಹಾಗಾಗಿ ಅದ್ರ ಪ್ರಕಾರನೇ ಮಾರ್ಕಿಂಗ್ ಮಾಡಿಕೊಂಡು ಈ ರೀತಿ ಕಚ್ಚ ಹೊಡ್ಕೊಂಡ್ರೆ ನೆಕ್ಸ್ಟು ಬ್ಯಾಕ್ ಸೈಡ್ ಇನ್ನೊಂದು ಲೇಯರ್ ಏನಿದೆ ಅದಕ್ಕೂ ಕೂಡ ನೀವು ಮಾರ್ಕಿಂಗ್ ಅನ್ನೋದು ಮಾಡ್ಕೊಬೋದು. ಮಾರ್ಕ್ ಮಾಡೋಕ್ಕೂ ಮುಂಚೆ ಒಂದ್ಸಲಿ ಇಂಪ್ರೆಸ್ ಬರಬೇಕು ಅಂದರೆ ಈ ರೀತಿ ಟ್ಯಾಪ್ ಮಾಡಬೇಕು ನೋಡಿ. ಟ್ಯಾಪ್ ಮಾಡಿದಾಗ ನಿಮಗೆ ಬ್ಯಾಕ್ ಸೈಡಿಂದ ಏನು ಮಾರ್ಕ್ ಮಾಡಿರ್ತೀವೋ ಅದು ನೀಟಾಗಿ ಕಾಣುತ್ತೆ. ಮತ್ತು ಕೆಳಗಡೆನೂ ಕಚ್ಚ ಹೊಡ್ಕೊಂಡಿರ್ತೀವಲ್ವ, ಆ ಒಂದು ಗುರ್ತಿಗೆ ನೀಟಾಗಿ ಲೈನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಎರಡು ಸೈಡು ಟಕ್ಸಿಂದು ರೆಡಿಯಾಗಿದೆ. ವಿ ಶೇಪ್ ಏನಿದೆ ಇದು ಹೊಲ್ದಾದ್ಮೇಲೆ ಯಾವ ರೀತಿ ಕಾಣುತ್ತೆ ಅನ್ನೋದು ಕೂಡ ನಿಮಗೆ ನಾಳೆ ಸ್ಟಿಚಿಂಗ್ ಮಾಡಿ ತೋರಿಸ್ತೀನಿ. ಈ ಬ್ಯಾಕ್ ಸೈಡು ಫ್ರಂಟ್ ಸೈಡ್ ಎರಡು ಕೂಡ ತಿರುಗಿಸಿ ಹೊಲಿಬೇಕಷ್ಟೇ, ಇನ್ನೇನು ಇಲ್ಲ. ಆವಾಗ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ಈ ವಿ ಶೇಪ್ ಅನ್ನೋದು ಈ ರೀತಿ ಕಟ್ ಮಾಡಿ ಆಗಿದೆ. ಈಗ ನೆಕ್ಸ್ಟು ನಾನು ಫ್ರಂಟು ಬ್ಯಾಕು ಎರಡು ಕಟಿಂಗ್ ಆಯ್ತಲ್ವ. ಈಗ ನೆಕ್ಸ್ಟು ನಾವು ಇದು ಪಟ್ಟಿ ಏನಿದೆ ಅದನ್ನು ಕಟಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ನಾನಿಲ್ಲಿ 4 ಲೇಯರ್ ಇರುವಂಥ ಬಟ್ಟೆನ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಕೆಳಗಡೆ ಪಟ್ಟಿ ಏನಿದೆ ಅದನ್ನು ಮುಂದ್ಗಡೆ ಉಕ್ಸ್ ಕಡೆ ಏನು ಬರುತ್ತೆ ಅದು 3 ಇಂಚು ಬಂದಿರೋದ್ರಿಂದ ಇಲ್ಲಿ 3.5 ಇಂಚಿಗೆ ಮಾರ್ಕಿಂಗು ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ವಿಡ್ತು ಎಷ್ಟಿದೆ, ಪಟ್ಟಿ ವಿಡ್ತನ್ನ ನಾವು ಯಾವಾಗಲೂ ಮೆಜರ್ಮೆಂಟ್ ನೋಡ್ಕೋಬೇಕು. ಇಲ್ಲಿ 7.75 ಇಂಚು ಇದೆ, ಹಾಗಾಗಿ ನಾನಿಲ್ಲಿ 7.75ಗೆ ಪ್ಲಸ್ ಅರ್ಧ ಇಂಚು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು 2.5 ಇಂಚು ಎಕ್ಸ್ಟ್ರಾನ ತೊಗೊತಾ ಇದ್ದೀನಿ ಫ್ರೆಂಡ್ಸ್. ಮೇಲ್ಗಡೆ 2 ಇಂಚು ಮೆಜರ್ಮೆಂಟ್ ಬಂದಿರೋದ್ರಿಂದ 2.5 ಇಂಚು ಇಡ್ತಾಯಿದ್ದೀನಿ. ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೊಂಬಿಟ್ಟು ಆ ಶೇಪ್ ಏನಿದೆ ಮೇಲ್ಗಡೆ ಪಾಯಿಂಟಿಗೆ ಕೊಡಬೇಕು. ಸೊ ಈಗ ಇದು ಪಟ್ಟಿ ಏನಿದೆ ಅದನ್ನು ಕಟ್ ಮಾಡಿಕೊಂಡ್ರೆ ರೆಡಿ ಆಯಿತು ಫ್ರೆಂಡ್ಸ್. ಸೊ ಇಷ್ಟು ನಾನು ಇವತ್ತಿನ ವೀಡಿಯೋದಲ್ಲಿ ಕಟ್ಟಿಂಗ್ ತೋರಿಸಿದ್ದೀನಿ. ಇದರಲ್ಲಿ ಸ್ಲೀವ್ ಕಟ್ಟಿಂಗು ಮತ್ತು ಪಟ್ಟಿ ಏನಿದೆ ಗುಂಡಿ ಪಟ್ಟಿ, ಕಾಜಾ ಪಟ್ಟಿ ಕಟ್ಟಿಂಗ್ ಎಲ್ಲ ತೋರಿಸ್ತಾ ಇಲ್ಲ. ಸೊ ಇಲ್ಲಿ ನಾನು ಮೇಯ್ನಾಗಿ ವಿ ಕಟ್ಟಿಂಗು ಇಡ್ಬೇಕಾದ್ರೆ ಯಾವ ರೀತಿ ಶೋಲ್ಡರು, ಆರ್ಮೋಲು ಇವೆಲ್ಲ ಇಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ನಿಮಗೆ ಸ್ಟಿಚಿಂಗ್ ಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.